ಬಿಜೆಪಿ ಯುವ ಮುಖಂಡ ರಿತೇಶ್ ಮಾಲಿಕಯ್ಯ ಗುತ್ತೇದಾರ್ ಅವರ ಜನ್ಮದಿನದ ನಿಮಿತ್ತ ನಿಕಟಪೂರ್ವ ತಾಲೂಕಾ ಕಸಾಪದ ಉಪಾಧ್ಯಕ್ಷ ಭೀಮಾಶಂಕರ್ ಎನ್ ಯಲಮೇಲಿ ಅವರ ಗೆಳೆಯರ ಬಳಗದಿಂದ ಜನ್ಮದಿನದ ಶುಭಾಶಯ ಕೋರಿದರು. ಅಫಜಲ್ಪುರ ಮತಕ್ಷೇತ್ರದ ಬಿಜೆಪಿ ಯುವ ಮುಖಂಡ ರಿತೇಶ್ ಮಾಲಿಕಯ್ಯ ಗುತ್ತೇದಾರ್ ಅವರ ಜನ್ಮದಿನದ ನಿಮಿತ್ತವಾಗಿ ನಿಕಟಪೂರ್ವ ತಾಲೂಕಾ ಕಸಾಪ ಉಪಾಧ್ಯಕ್ಷ ಭೀಮಾಶಂಕರ್ ಎನ್ ಯಲಮೇಲಿ ಅವರ ಗೆಳೆಯರ ಬಳಗದಿಂದ ಕೇಕ್ ಕತ್ತರಿಸಿ ಸನ್ಮಾನಿಸಿ ಶುಭ ಕೋರಲಾಯಿತು.
ನಮ್ಮ ರಿತೇಶ್ ಮಾಲಿಕೆ ಗುತ್ತೇದಾರ್ ಸಾಹೇಬರ ನಲವತ್ತ್ಮೂರನೇ ಜನ್ಮದಿನದ ಶುಭಾಶಯಗಳು ಕೋರುತ್ತಾ, ಈ ನಮ್ಮ ಗೆಳೆಯರ ಬಳಗ ಮತ್ತು ನಮ್ಮ ಕಸಾಪದ ಮಾಜಿ ಉಪಾಧ್ಯಕ್ಷರಾದಂತಹ ಭೀಮಾಶಂಕರ್ ಎಳಮೆಲಿಯವರ ಗೆಳೆಯರ ಬಳಗದ ವತಿಯಿಂದ ಇಂದ ಸಾಹೇಬರಿಗೆ ನಾವೇನಪ್ಪ ಸನ್ಮಾನ, ಗೌರವ ಸನ್ಮಾನವನ್ನು ಹಮ್ಮಿಕೊಂಡಿದ್ದೇವೆ. ಅವರು ಮುಂಬರುವ ದಿನಗಳಲ್ಲಿ ಈ ಸಮಾಜ ಸೇವೆ, ಈ ಸಾಮಾಜಿಕ ಚಿಂತನೆಗಳು ಅವರಿಗೆ ಏನಪ್ಪ ಅಂದ್ರೆ ಒಂದು ಸ್ಥಾನಮಾನ ಕೊಟ್ಟು ಅವರನ್ನು ಏನಪ್ಪ ಅಂದ್ರೆ ಒಂದು ಧೀಮಂತ ವ್ಯಕ್ತಿ ನಾಯಕರಾಗಿ ಅವರ ಮನೆತನದಿಂದ ನಡೆದುಕೊಂಡು ಬಂದಿರತಕ್ಕಂಥ ಮುತ್ತೆ, ತಾತ ಮತ್ತು ತಂದೆಯವರ ಒಂದು ಆದರ್ಶಗಳು ಅವರು ಪಾಲಿಸುತ್ತಾ ಅವರು ಮುಂಬರುವ ದಿನಗಳಲ್ಲಿ ಸಮಾಜದಲ್ಲಿ ಉನ್ನತ ವ್ಯಕ್ತಿ, ಉನ್ನತ ಸ್ಥಾನಮಾನಗಳು ಅವರಿಗೆ ದಯಪಾಲಿಸಲಿ ಅಂತೇಳಿ ವಿಶ್ವಗುರು ಬಸವಣ್ಣವರಲ್ಲಿ ಮತ್ತು ಕಲಬುರಗಿಯ ಶರಣಬಸವೇಶ್ವರಲ್ಲಿ ನಾನು ಬೇಡಿಕೊಳ್ಳುತ್ತಾ, ಒಬ್ಬ ವ್ಯಕ್ತಿ ರಾಜಕೀಯ ವ್ಯಕ್ತಿ ರಾಜಕೀಯ ಸ್ಥಾನಕ್ಕೆ ಬರಬೇಕಾದ್ರೆ ಅವರು ಮೊದಲು ತಮ್ಮ ಒಂದು ಮನೆತನದ ಬಳುವಳಿ ಭಾಳ ಮಹತ್ವ ಇರುತ್ತೆ. ಆ ರೀತಿ ನಮ್ಮ ರಿತೇಶ್ ಸಾಹೇಬರು ಏನಪ್ಪ ಅಂದ್ರೆ ತಾತನವರಾದಂಥ ವೆಂಕಯ್ಯ ಗುತ್ತೇದಾರ್ ಸಾಹೇಬರು ಮತ್ತು ತಂದೆಯವರಾದಂಥ ಮಾಲಿಕಯ್ಯ ಗುತ್ತೇದಾರ್ ಸಾಹೇಬರು ಅವರು ಭಾಳ ಸಮಾಜಮುಖಿಯಾಗಿ ಕೆಲಸ ಮಾಡಿದ್ರ ಕಾರಣ ಎಂಬತ್ತ್ಮೂರು ಎಂಬತ್ನಾಲ್ಕರಿಂದ ನಾನು ಮಾಲಿಕಯ್ಯ ಸಾಹೇಬರಿಗೆ ನೋಡ್ತೀನಿ. ಅವರು ಶಾಸಕರಾಗಿ, ಅವರು ಸಚಿವರಾಗಿ, ಅನೇಕ ರಾಜ್ಯ ಮಟ್ಟದ ಒಂದು ನಾಯಕರಾಗಿ ಬೆಳೆದಿದ್ದಾರೆ. ಅಂಥವರು ಸುಪುತ್ರರಾದಂಥ ರಿತೇಶ್ ಸಾಹೇಬರು ಕೂಡ ಮುಂಬರುವ ದಿನಗಳಲ್ಲಿ ಸಮಾಜದ ಒಂದು ಏನಪ್ಪ ಅಂತಂದ್ರೆ ಉನ್ನತ ವ್ಯಕ್ತಿಯಾಗಿ, ಗಣ್ಯ ವ್ಯಕ್ತಿಯಾಗಿ, ಸಮಾಜಮುಖಿಯಾಗಿ ಕೆಲಸ ಮಾಡಲಿ. ಮತ್ತು ಅವರು ಬರೇ ರಾಜಕೀಯ ಅಧಿಕಾರದಿಂದ ಅಷ್ಟೇ ಅಲ್ಲ, ಅವರು ತಮ್ಮ ಮನೆತನದಿಂದ ಅನೇಕ ಬಡಬಗ್ಗರಿಗೆ, ಅನೇಕ ದೀನದಲಿತರಿಗೆ ಏನಪ್ಪ ಸಹಾಯ ಮಾಡಿರ್ತಕ್ಕಂಥ ಅನ್ ಉನ್ನ ಅನೇಕ ಒಂದು ಉದಾಹರಣೆಗಳಿವೆ. ಅಂಥ ಶಕ್ತಿ ಅವರಿಗೆ ಭಗವಂತ ಇನ್ನೂ ಕೊಡಲಿ. ಅವರು ಹುಟ್ಟುಹಬ್ಬದ ಶುಭಾಶಯಗಳು ಕೋರುತ್ತಾ ನಮ್ಮ ಗೆಳೆಯರ ಬಳಗದಲ್ಲಿಂದ ಅವರಿಗೆ ಏನಪ್ಪ ಅಂದ್ರೆ ಒಂದು ಶುಭ ಹಾರೈಸುತ್ತಾ.
ಮೊದಲನೇದಾಗಿ ನಮ್ಮ ಇಡೀ ಅಫ್ಜಲ್ಪುರ್ ಮತಕ್ಷೇತ್ರದ ನನ್ನ ಪ್ರೀತಿಯ ಜನರಿಗೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಸ್ವಿದು ಒಂದು ಶುಭವನ್ನು ಕೋರುತ್ತಾ, ಈ ವರ್ಷ ಪೂರ್ತಿ ಎಲ್ಲರೂ ಯಶಸ್ವಿ ಆಗಲಿ. ಇವತ್ತು ನನ್ನ ಜನ್ಮದಿನ ಇದ್ದಿದ್ದಕ್ಕೆ ಎಲ್ಲರೂ ಬಹಳ ಪ್ರೀತಿ ವಿಶ್ವಾಸದಿಂದ ಕರೆಸ್ಕೊಂಡು, ಇಲ್ಲ ನಮ್ಮ ಮಧ್ಯದಲ್ಲಿ ತಾವು ಇರಬೇಕು, ನಾವು ಒಂದು ನಿಮ್ಮ ಹುಟ್ಟಿದಬ್ಬ ಆಚರಿಸ್ಬೇಕು ಅಂತ ನಾ ಅವರ ಅಭಿಮಾನಿಗೆ ನಾವು ತಲೆಬಾಗಿ ಇವತ್ತು ಅವ್ರ ಮಧ್ಯದಲ್ಲಿದ್ದೀನಿ.
ನಾನು ಜಾಸ್ತಿ ಹೇಳದೆ ಇವತ್ತು ನಮ್ಮ ಭೀಮಾಶಂಕರ್ ಅವರ ಮತ್ತು ಅವರ ಗೆಳೆಯರ ಬಳಗ ಎಲ್ಲರೂ ಸೇರಿ ಇವತ್ತು ಮುಂಜಾನೆ ನನಗೆ ಭಾಳ ಪ್ರೀತಿಯಿಂದ ಬಂದು ವಿಶನ್ನು ಮಾಡಿ ಕೇಕ್ ಎಲ್ಲ ಕಟ್ ಮಾಡಿಸ್ಕೊಂಡಿದ್ದಕ್ಕೆ ಭಾಳ ಧನ್ಯವಾದ ಅವರಿಗೆ. ನಾನು ಸಕ್ರಿಯವಾಗಿ ಎರಡು ಸಾವಿರದ ಎಂಟರಿಂದ ಜನಸೇವೆಯಲ್ಲಿ ಇಳಿದಿದ್ದೆ. ನಮ್ಮ ತಂದೆಯವರ ಹೆಜ್ಜೆ ಮೇಲೆ ಹೆಜ್ಜೆ ಇಟ್ಟು ಅವ್ರದ್ದು ಅವ್ರದ್ದೇ ರೀತಿಯ ಒಂದು ಜನರ ಮಧ್ಯದಲ್ಲಿ ಅವರು ಮನ ಗೆದ್ದಕ್ಕೆ ಸಂಖ್ಯೆ ಅವರ ಮಧ್ಯದಲ್ಲಿ ನಾನು ಇರಬೇಕು ಅಂತ ಅನ್ನೋದು ಒಂದು ಛಲ ಇಟ್ಕೊಂಡಿದ್ದ. ಆದರೆ ಕಾರಣಾಂತರದಿಂದ ನಾವೆಲ್ಲ ರಾಜಕೀಯದಿಂದ ದೂರ ಇದ್ವಿ. ಬಟ್ ಅದು ಹೇಳ್ತಾರಲ್ಲ ಹಿರಿಯರು, ನಿರ್ದಿಷ್ಟ ಸ್ಥಾನದಿಂದ ಯಾರಿಗೂ ಓಡೋಗೋದಾಗಲ್ಲಂತ. ಸೊ ಹಂಗೆ ನಿಮ್ಮ ಪ್ರೀತಿ ವಿಶ್ವಾಸ ಇವತ್ತು ಮತ್ತೆ ನನಗೆ ತಂದು ರಾಜಕೀಯ ಮೈದಾನದಲ್ಲಿ ಇಳಿಸಿದೆ ಅಂತ ನನಗೆ ನಂಬಿಕೆಯೂ ಇದೆ. ನಾನು ಕೂಡ ನಮ್ಮ ಪೂಜ್ಯ ತಂದೆ ಶ್ರೀ ವೆಂಕಯ್ಯ ಗುತ್ತೇದಾರವರ ಮೊಮ್ಮಗನಾಗಿ, ಧೀಮಂತ ನಾಯಕ ಶ್ರೀ ಮಾಲಿಕಯ್ಯ ಗುತ್ತೇದಾರವರ ಮಗನಾಗಿ, ಅವರ ಹಾಗೆ ಕೆಲಸಗಳ ಮಾಡಿ ಅವರ ಹತ್ತು ಪಟ್ಟು ಇನ್ನೂ ಹೆಚ್ಚಿಗೆ ಕೆಲಸ ಮಾಡಿ ತೋರಿಸ್ಬೇಕಂತ ನಾ ಒಂದು ಛಲ ನಾನು ಇಟ್ಕೊಂಡಿದ್ದೀನಿ. ನಾನು ಆ ದೇವರಲ್ಲಿ ಪ್ರಾರ್ಥಿಸ್ತೀನಿ ಹಾಗೂ ನನ್ನ ಜನರಿಗೆ ನನಗೆ ನನ್ನ ಜೊತೆ ಸಹಕಾರ ನೀಡಿರಿ, ನನಗೆ ಶಕ್ತಿ ಕೊಡಿರಿ. ನಾನು ಗ್ಯಾರಂಟಿ ಇನ್ನು ಮುಂದೆ ಅಫ್ಜಲ್ಪುರ್ ಮತಕ್ಷೇತ್ರದ ಜನರದ ಮನಸ್ಸು ಗೆದ್ದು ಯಾವ ರೀತಿ ನಮ್ಮ ತಾತ ಆಗಲಿ ನಮ್ಮ ತಂದೆಯವರಾಗಲಿ ನಿಮ್ಮ ಸೇವೆ ಮಾಡ್ಕೋತೆ ಬಂದಾರ, ನಿಮ್ಮ ಸೇವೆಗಾಗಿ ಯಾವ ರೀತಿ ಅವ್ರ ಜೀವ ತ್ಯಾಗ ಮಾಡ್ಯಾರ, ಅದೇ ರೀತಿ ನಾನು ಕೂಡ ನನ್ನ ಇಡೀ ಜೀವನ ತ್ಯಾಗ ಮಾಡಿ ಇಡೀ ಅಫ್ಜಲ್ಪುರ್ ಮತಕ್ಷೇತ್ರದ ಪ್ರತಿಯೊಬ್ಬರ ಸೇವೆ ಮಾಡೋಕ್ಕೆ ನಾನು ಸದಾ ಸಿದ್ಧವಾಗಿದ್ದೀನಿ ಅಂತ ಇವತ್ತು ನನ್ನ ಜನ್ಮದಿನದಲ್ಲಿ ನಾನು ನಿಮಗೆ ಒಂದು ಸಂದೇಶವನ್ನು ಮುಟ್ಟಿಸ್ಬೇಕಂತ ಹೇಳಿ ಇವತ್ತು ಬಂದು ಎಲ್ಲರೂ ಬಂದಿದ್ದಕ್ಕಾಗಿ ಭಾಳ ಧನ್ಯವಾದಗಳು.
ಈ ಸಂದರ್ಭದಲ್ಲಿ ಬಿಎಸ್ ಮಾಲಿ ಪಾಟೀಲ್, ವಿಶ್ವನಾಥ್ ಗೌನಳ್ಳಿ, ಜಿತೇಂದ್ರ ಪಲ್ಲಂಗೆ, ನಾಗಯ್ಯ ಎಂ ಗುತ್ತೇದಾರ್, ದಸ್ತಯ್ಯ ಗುತ್ತೇದಾರ್, ದತ್ತು ಪಾಟೀಲ್ ಗೌಡ್ಗಾಂವ್, ಗುರುಶಾಂತ್ ಎನ್ ಪದ್ಮಾಜಿ ಸೇರಿದಂತೆ ಇತರರು ಭಾಗಿಯಾಗಿದ್ದರು. ನಿಮ್ಮ ಕುಟುಂಬದ ಮದುವೆ ಪಾರ್ಟಿ, ಬರ್ತ್ಡೇ ಪಾರ್ಟಿಗೆ ಸುಂದರವಾದ ಎಲ್ಲಾ ಸೌಲಭ್ಯವುಳ್ಳ ಸ್ಥಳ ವೀಕ್ಷಿಸುತ್ತಿದ್ದೀರಾ? ಹಾಗಾದ್ರೆ ಚಿಂತೆ ಬಿಡಿ, ಕಲಬುರಗಿಯ ಆಳಂದ್ ರಸ್ತೆಯ ಕ್ರಿಸ್ಟಲ್ ಫಾರ್ಮ್ಸ್ ಹೈವೇ ರೆಸಾರ್ಟ್ಗೆ ಒಮ್ಮೆ ಭೇಟಿ ನೀಡಿ. ಹೌದು, ಕ್ರಿಸ್ಟಲ್ ಫಾರ್ಮ್ಸ್ ನಲ್ಲಿ ಸಭೆ ಸಮಾರಂಭ ನಡೆಸಲು seminar hall, birthday party, wedding reception, get together ಪಾರ್ಟಿಗಳು ಸೇರಿದಂತೆ ಎಲ್ಲ ಪಾರ್ಟಿಗಳು ಮಾಡಲು ವಿಶಾಲ ಹಾಗೂ ಎಲ್ಲ ಸೌಲಭ್ಯವುಳ್ಳ hitech hall, swimming pool, family restaurant, bar and restaurant, ಮಕ್ಕಳಿಗೆ ಆಟವಾಡಲು ಕಿಡ್ಸ್ ಗೇಮ್, ಸುಸಜ್ಜಿತ ಹಾಗೂ ಸುಂದರವಾದ ಶೂಟ್ ರೂಮ್, ವಿಭಿನ್ನ ಹಾಗೂ ಸ್ವಾದಭರಿತ ಕ್ಯಾಂಟಿನೇಟಲ್ ತಿಂಡಿಗಳು, ಜಾಗಿಂಗ್ ಟ್ರ್ಯಾಕ್, ಜಿಮ್ ಸೇರಿದಂತೆ ಎಲ್ಲಾ ಸೌಲಭ್ಯಗಳು ಕ್ರಿಸ್ಟಲ್ ಫಾರ್ಮ್ಸ್ ನಲ್ಲಿ ಲಭ್ಯ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಕ್ರಿಸ್ಟಲ್ ಫಾರ್ಮ್ಸ್ ಹೈವೇ ರೆಸಾರ್ಟ್, ಕೆರೆಬೋಸ್ಕ ಹತ್ತಿರ, ಆಳಂದ್ ರಸ್ತೆ, Kalaburagi. Phone number nine double four nine zero two nine triple five seven four zero six two one double five double five.